ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಅಕ್ಕಿ ರೊಟ್ಟಿ ಜೊತೆಗೆ ಕಾಂಬಿನೇಷನ್ ಆಗಿ ಕೆಂಪು ಖಾರ ಚಟ್ನಿನ ಮಾಡ್ತಾಯಿದ್ದೀನಿ. ಈ ಚಟ್ನಿನ ಆರು ತಿಂಗಳುಗಟ್ಟಲೆ ಸ್ಟೋರ್ ಮಾಡಿ ಇಟ್ಕೋಬಹುದು. ಫ್ರಿಜ್ಜಲ್ಲೇ ಇಡಬೇಕಂತ ಏನಿಲ್ಲ, ಒಂದು ಬಾಕ್ಸ್ನಲ್ಲಿ ಇಟ್ಟರು ಆರು ತಿಂಗಳುಗಟ್ಟಲೆ ಏನೂ ಆಗಲ್ಲ. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ, ಹುಳುಳಿಯಾಗಿ ಖಾರ ಮತ್ತು ಸಿಹಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಸೊ ಅದ್ರ ಜೊತೆಗೆ ಧರ್ಮಸ್ಥಳಕ್ಕೆ ಹೋದಾಗ ಒಂದು ಫೆನಾಯಿಲ್ನ ತಂದಿದ್ದೆ. ಸೊ ಧರ್ಮಸ್ಥಳಕ್ಕೆ ಹೋದರೆ ನಾವು ಬರೀ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ, ಬಟ್ ಬೇರೆ ವಸ್ತುಗಳು ಸಿಗ್ತವೆ ಅನ್ನೋದು ನಮ್ಗೆ ಗೊತ್ತೇ ಇರಲ್ಲ. ಸೊ ಅದು ಏನೇನು ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಫಿಫ್ಟಿ ರುಪೀಸ್ಗೆ ಟಾಪ್ನ ತಂದಿದ್ದೀನಿ. ಸೊ ಅದೆಲ್ಲ ಏನು ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರಿ, ಪ್ಲೀಸ್ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. Morning ಟಿಫನ್ಗೆ ಅಕ್ಕಿ ರೊಟ್ಟಿನ ಮಾಡೋಣ ಅಂದ್ಕೊಂಡೆ. ಅದಕ್ಕೆ ಕಾಂಬಿನೇಷನ್ ಆಗಿ ಖಾರ ಚಟ್ನಿನ ಮಾಡ್ಕೋತಾ ಇದ್ದೀನಿ. ಖಾರ ಚಟ್ನಿನ ಮಳೆಗಾಲದಲ್ಲೆಲ್ಲ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮನೇಲಂತೂ ಅವಾಗವಾಗೆ ಮಾಡ್ಕೋತಾನೆ ಇರ್ತೀವಿ. ನಾನಿಲ್ಲಿ ಒಂದು ಐದಾರಷ್ಟು ಕೆಂಪು ಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಮತ್ತು ಒಂದು ಏಳೆಂಟು ಎಸ್ಳು ಬೆಳ್ಳುಳ್ಳಿ, ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕಿ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ತುಂಬ ಸಣ್ಣಕ್ಕೆ ಮಿಕ್ಸಿ ಮಾಡ್ಕೋಬೇಕು. ಚಟ್ನಿಗೆ ಬೇರೆ ಏನೂ ಹಾಕ್ಕೊಳ್ಳೋದೇ ಇಲ್ಲ, ಬರೀ ಹುಣಸೆಹಣ್ಣು, ಕೆಂಪು ಮೆಣಸಿನ್ಕಾಯಿ ಮತ್ತು ಜೀರಿಗೆ, ಬೆಳ್ಳುಳ್ಳಿಲೇ ಮಾಡ್ಕೊಳ್ಳೋದಷ್ಟೇ. ಮಿಕ್ಸಿ ಮಾಡಿಟ್ಕೊಂಡು ಇಲ್ಲಿ ಒಗ್ಗರಣೆಗೆ ಇಟ್ಕೋತಾ ಇದ್ದೀನಿ. ನಾನಿಲ್ಲಿ ಎರಡು ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೀನಿ ಒಗ್ಗರಣೆಗೆ ಅಂತ ಅಂದ್ಬಿಟ್ಟು. ಮೊದಲು ಬಾಣಲೆಗೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಸ್ವಲ್ಪ ಸಾಸಿವೆ, ಒಂದು ಸ್ಪೂನಷ್ಟು ಜೀರಿಗೆ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಅವೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಕಟ್ ಮಾಡಿರೋವಂಥ ಈರುಳ್ಳಿ ಮತ್ತು ಕರಿಬೇವನ್ನ ಹಾಕ್ಕೋಬೇಕು. ಈ ಚಟ್ನಿ ಅಂತೂ ಆರು ತಿಂಗಳುಗಟ್ಟಲೆ ಸ್ಟೋರ್ ಮಾಡಿಟ್ಕೋಬಹುದು, ಸ್ವಲ್ಪನೂ ಕೆಟ್ಟೋಗಲ್ಲ. ಏಕೆಂದರೆ ಇದಕ್ಕೇನು ಬೇರೆ ಏನು ಹಾಕೇ ಇರೋದಿಲ್ಲ, ಟೊಮೊಟೊ ಈ ಥರದ್ದೇನು ಹಾಕಿರಲ್ಲ. ಸೊ ಕೆಟ್ಟೋಗೋಂಥದ್ದು ಏನೂ ಇರಲ್ಲ. ಹುಣಸೆಹಣ್ಣು ಎಷ್ಟು ದಿನನಾದರೂ ಇರುತ್ತೆ. ನೀಟಾಗಿ ಕುದಿಸಿ ಇಟ್ಕೋಬೇಕಷ್ಟೆ. ಎಣ್ಣೆನ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಎಣ್ಣೆನ ಜಾಸ್ತಿ ಹಾಕ್ಕೊಂಡು ಸ್ವಲ್ಪ ಕುದಿಸ್ಕೊಂಡ್ರೆ ಅದು ಖಾರನೂ ಆಗಲ್ಲ ತುಂಬ. ಕಡಲೆಬೇಳೆ ಸ್ವಲ್ಪ ಫ್ರೈ ಆದಮೇಲೆ ಕಟ್ ಮಾಡಿರೋಂಥ ಈರುಳ್ಳಿ ಮತ್ತು ಕರಿಬೇವನ್ನ ಹಾಕ್ಕೋತಾ ಇದ್ದೀನಿ. ನೀಟಾಗಿ ಈರುಳ್ಳಿನೂ ಮಾಗಿಸ್ಕೋಬೇಕು, ಹಸಿ ಹಸಿಯಾಗಿ ಬಿಡಬಾರ್ದು. ಎಲ್ಲದೂ ನೀಟಾಗಿ ಎಣ್ಣೆಲಿ ಕುದ್ಕೊಂಡ್ರೆ ಚಟ್ನಿ ಹಾಳಾಗಲ್ಲ, ಜಾಸ್ತಿ ದಿನಗಟ್ಟಲೆ ಇಟ್ಕೋಬಹುದು. ಅರ್ಧಂಬರ್ಧ ಬೇಯಿಸ್ಕೊಂಡ್ರೆ ಬೇಗನೆ ಹಾಳಾಗ್ಬಿಡುತ್ತೆ. ನಾನಿಲ್ಲಿ ಒಂದು ದಿನಕ್ಕಾಗುವಷ್ಟು ಚಟ್ನಿನ ಮಾಡ್ಕೋತಾ ಇದ್ದೀನಿ. ಈ ಚಟ್ನಿನ ರೊಟ್ಟಿ ಜೊತೆಗೆ ಮತ್ತು ಚಪಾತಿ, ದೋಸೆಗೆ ಮತ್ತು ಅನ್ನ ಜೊತೆಗೂ ಹಾಕ್ಕೊಂಡು ತಿನ್ಬೋದು. ಅನ್ನಕ್ಕೆ ಮೊಸರು ಹಾಕ್ಕೊಂಡು ಚಟ್ನಿ ಹಾಕ್ಕೊಂಡು ತಿಂದ್ರಂತೂ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಮಿಕ್ಸಿ ಮಾಡಿಟ್ಕೊಂಡಿರೋದನ್ನು ಹಾಕ್ಕೋತಾ ಇದ್ದೀನಿ. ಚಟ್ನಿನ ಎಷ್ಟು ನೀಟಾಗಿ ಕುದಿಸ್ಕೊತೀವಿ ಅಷ್ಟು ನೀಟಾಗಿ ಬರುತ್ತೆ ಮತ್ತು ತುಂಬ ದಿನ ಬಾಳಿಕೆ ಬರುತ್ತೆ.
ಸೊ ಮಿಕ್ಸಿ ಜಾರನ್ನ ತೊಳೆದು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಏಕೆಂದರೆ ಇದು ಕುದ್ದು ಕುದ್ದು ನೀರಿನಂಶ ಎಲ್ಲ ಸ್ವಲ್ಪ ಗಟ್ಟಿ ಬರಬೇಕು. ಹಂಗಾಗಿ ಒಂದು ಕಾಲು ಗಂಟೆ ಅಷ್ಟನ್ನಾದರೂ ಕುದಿಸ್ಬೇಕು. ಸೊ ಇದನ್ನು ಕುದಿಯುವಾಗಲೇ ಇದಕ್ಕೆ ಉಪ್ಪು ಹಾಕ್ಕೋತಾ ಇದ್ದೀನಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಸಾಂಬಾರು ಪೌಡರ್ನೂ ಹಾಕ್ಕೋಬೇಕು, ಏಕೆಂದರೆ ತುಂಬ ಖಾರ ಖಾರ ಇರುತ್ತಲ್ವ, ಕೆಂಪು ಮೆಣಸಿನ್ಕಾಯಿ ಸ್ವಲ್ಪ ಖಾರನೇ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಸಾಂಬಾರು ಪುಡಿನ ಹಾಕ್ಕೋಬೇಕು. ಹಾಗೆಯೇ ಇದಕ್ಕೆ ಸ್ವಲ್ಪ ಬೆಲ್ಲನೂ ಹಾಕ್ಕೋಬೇಕು, ಅವಾಗಲೇ ಅದಕ್ಕೆ ಟೇಸ್ಟು ಜಾಸ್ತಿ. ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿನ ಹಾಕ್ಕೋತಾ ಇದ್ದೀನಿ. ಇದರಲ್ಲಿರೋ ನೀರಿನ ಅಂಶ ಎಲ್ಲ ಸೀದೋಗೋ ತನಕನೂ ಕುದಿಸ್ಕೋಬೇಕು. ಎಷ್ಟೇ ಇದಾಗಿದ್ದರೂ ಕುದ್ದು ಕುದ್ದುನೇ ಗಟ್ಟಿಗಾಗಬೇಕು. ಸ್ವಲ್ಪ ಗಟ್ಟಿ ಆದಮೇಲೆ ಇದು ಖಾರ ಚಟ್ನಿ ನೀಟಾಗಿ ಪರ್ಫೆಕ್ಟಾಗಿ ಬರೋದು. ಟ್ರಿಪ್ಗಳು ಹೋದಾಗ ಹೊರಗಡೆ ಏನಾದರೂ ತಿಂಡಿಗಳು ಮಾಡ್ಕೊಂಡಿರ್ತೀವಲ್ವ, ಚಪಾತಿ ಏನಾದರೂ, ಸೊ ಆವಾಗ ಈ ಥರ ಚಟ್ನಿನ ಮಾಡಿಕೊಂಡ್ರೆ ಎರಡು ಮೂರು ದಿನಗಟ್ಟಲೆ ಇಟ್ಕೊಂಡು ತಿನ್ನಬಹುದು. ಮತ್ತು ತಗೊಂಡೋಗೋದಕ್ಕೂ ಈಸಿ ಇರುತ್ತೆ. ಒಂದು ಚಿಕ್ಕ ಬಾಕ್ಸಲ್ಲಿ ಹಾಕ್ಕೊಂಡಿದ್ರು ನಡೆಯುತ್ತೆ. ಪಲ್ಯ, ಈ ಚಟ್ನಿ, ಬೇರೆ ಚಟ್ನಿಗಳು ಯಾವುದಿದ್ರೂ ಹಾಳಾಗ್ಬಿಡುತ್ತಲ್ವ. ಸೊ ಈ ಚಟ್ನಿ ಹಾಕ್ಬಿಟ್ರೆ ಎರಡು ಮೂರು ದಿನಗಟ್ಟಲೆ ಇಟ್ಕೊಂಡು ತಿನ್ನಬಹುದು. ಸೊ ಟ್ರಿಪ್ ಮಾಡೋರಿಗೆ, ಟೂರ್ ಹೋಗೋರಿಗೆ ಇದಂತೂ ತುಂಬಾ ಹೆಲ್ಪು ಆಗುತ್ತೆ ಈ ಚಟ್ನಿಯಿಂದ. ಸೊ ಎಲ್ಲದನ್ನು ಹಾಕಿ ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ಕುದಿಸಿದೆ. ಸೊ ರೆಡಿ ಆಯಿತು. ತುಂಬಾ ರುಚಿಯಾಗಿರುವಂಥ ಎಮ್ಮಿಯಾಗಿರುವಂಥ ಖಾರ ಚಟ್ನಿ ಇದು. ಬೆಲ್ಲ ಎಲ್ಲ ಹಾಕಿರ್ತೀವಲ್ಲ, ತುಂಬ ಸಿಹಿ ಸಿಹಿಯಾಗಿ, ಹುಳಿ ಹುಳಿಯಾಗಿ, ಖಾರ ಖಾರವಾಗಿ ತುಂಬಾ ಚೆನ್ನಾಗಿರುತ್ತೆ. ಖಂಡಿತವಾಗಿಯೂ ಎಲ್ಲರೂ ಟ್ರೈ ಮಾಡಬಹುದು. ಹಾಗೆಯೇ ಧರ್ಮಸ್ಥಳಕ್ಕೆ ಹೋದಾಗ ಒಂದು ಫಿನಾಯಿಲ್ನ ತಂದಿದ್ದೆ. ಸೊ ಫಿನಾಯಿಲ್ನ ತುಂಬಾ ಚೆನ್ನಾಗಿದೆ, ಫಿನಾಯಿಲು ಸ್ಮೆಲ್ಲು ಅಷ್ಟೇ ತುಂಬಾ ಚೆನ್ನಾಗಿದೆ. ನಾವು ಧರ್ಮಸ್ಥಳಕ್ಕೆ ಹೋದಾಗ ಬರೀ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ, ಬಟ್ ಬೇರೆ ಏನೇನು ಸಿಗುತ್ತೆ ಅನ್ನೋದನ್ನು ನೋಡೇ ಇರೋಲ್ಲ. ಸೊ ಅಲ್ಲಿ ಸೈಡಲ್ಲಿ ಅಂಗಡಿಗಳು ಇರುತ್ತಲ್ವ, ಸೊ ಅಲ್ಲಿ ಅಲ್ಲಿ ಸಿಗುತ್ತೆ ಇದು ಫೆನಾಯಿಲು. ಆ ಅಂಗಡೀಲಿ ಫೆನಾಯಿಲ್ಗಳು ಮತ್ತು ಸಂಘಗಳಲ್ಲಿ ಲೇಡೀಸ್ಗಳೆಲ್ಲ ಮಾಡ್ಕೊಂಡಿರ್ತಾರಲ್ಲ, ಆ ಥರದ್ದು ಐಟಮ್ಸ್ಗಳು ಎಲ್ಲನೂ ಸಿಗುತ್ತೆ. ಎಪ್ಪತ್ತು ರೂಪಾಯಿ ಅಷ್ಟೇ ಆ ಬಾಟ್ಲಿಗೆ. ನಾನು ನೋಡೋಣ ಚೆನ್ನಾಗಿ ಬರುತ್ತೋ ಇಲ್ವೋ ಅಂತಂದ್ಬಿಟ್ಟು ಒಂದೇ ಒಂದು ಬಾಟ್ಲಿ ತೊಗೊಂಬಂದೆ. ಸೊ ನನ್ನ ತಂಗಿ ಎಲ್ಲ ತುಂಬ ಎರಡು ಮೂರು ತಗೊಂಡ್ರು. ನಮ್ಮ ತಂಗಿ ರಿಲೇಷನ್ ಅವರಂತೂ ಐದು ಲೀಟ್ರ್ ಬಾ ಇದು ಕ್ಯಾನ್ನೇ ತಗೊಂಡು ಹೋಗ್ತಾರಂತೆ. ಒಂದು ಆರು ತಿಂಗಳಷ್ಟು ಬಾಳಿಕೆ ಬರುತ್ತಂತೆ. ಫೆನಾಯಿಲ್ ಅಂತೂ ತುಂಬಾ ಚೆನ್ನಾಗಿತ್ತು. ನಾನು ಇವತ್ತೇ ಟ್ರೈ ಮಾಡಿದ್ದು. ನೀಟಾಗಿ ಗಲೀಜೆಲ್ಲ ನೀಟಾಗಿ ಹೋಯಿತು ಮತ್ತು ತುಂಬಾ ಶೈನಿಂಗ್ ಅನ್ನಿಸ್ತು. ಸೆವೆಂಟಿ ರುಪೀಸ್ ಕೊಟ್ಟಿದ್ದಕ್ಕೂ ವರ್ತ್ ಅನ್ನಿಸ್ತು. ಇದೆಲ್ಲ ಓನ್ ಮ್ಯಾನುಫ್ಯಾಕ್ಚರಿಂಗ್ ಅಂತೆ. ಸೊ ನಾವು ಬೇರೆ ಕಡೆ ತಗೊಳ್ಳೋದ್ಕಿಂತ ಈ ಥರ ತಗೊಬಂದರೆ ಅವ್ರಿಗೂ ಒಂದು ವ್ಯಾಪಾರ ಆದಂಗೆ ಆಗುತ್ತೆ, ನಮಗೂ ಕೊಟ್ಟಿರೋ ದುಡ್ಡಿಗೆ ವರ್ತಿದೆ ಇದು. ತುಂಬ ರೇಟ್ ಏನಿಲ್ಲ ಇದಕ್ಕೆ, ಸೆವೆಂಟಿ ರುಪೀಸ್ ಅಷ್ಟೇ. ಬೇರೆ ಕಡೆ ಬೇರೆ ಫೆನಾಯಿಲ್ಗಳು ಸುಮ್ಮನೆ ಕೆಮಿಕಲೆಲ್ಲ ಹಾಕಿರ್ತಾರೆ, ಬಟ್ ಇದಕ್ಕೆ ಜಾಸ್ತಿ ಕೆಮಿಕಲ್ ಏನು ಯೂಸ್ ಮಾಡಿಲ್ಲ ಅಂತ ಅಂದರು.
ಬೆಳೆದ್ರೆ ನಮ್ಮವರೇ ಬೆಳೀಲಿ ಅಲ್ವಾ. ಸೊ ನಾವು ಧರ್ಮಸ್ಥಳಕ್ಕೆ ಹೋದಾಗ ಈ ಬರೀ ದೇವಸ್ಥಾನ ನೋಡ್ಕೊಂಬರೋದಲ್ಲದೆ ಅಲ್ಲಿ ಏನೇನು ಸಿಗುತ್ತೆ ಅನ್ನೋದನ್ನು ಒಂದು ಸಲ ಚೆಕ್ ಮಾಡ್ಕೋಬೇಕು. ಇನ್ನೂ ಚೆನ್ನಾಗಿತ್ತು ಬಟ್ಟೆಗಳೆಲ್ಲ, ಇದು ತುಂಬ ಕಡಿಮೆ ರೇಟ್ ಅನ್ನಿಸ್ತು. ನೈಟ್ ನೋಡೋಕೆ ಹೋಗಿದ್ರಿಂದ ಅಲ್ಲೇ ಅಂಗಡಿ ಕ್ಲೋಸ್ ಮಾಡೋ ಟೈಮ್ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಜಾಸ್ತಿ ಏನೂ ನೋಡೋಕ್ಕೆ ಆಗಲಿಲ್ಲ. ಬರೀ ಫೆ ಫೆನೈಲ್ ಅಷ್ಟೇ ತೊಗೊಂಡು ಬಂದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ನೀವು ಹೋದಾಗಲೂ ಒಂದು ಸಲ ನೋಡ್ಕೊಂಡು ಬನ್ನಿ. ನಾನು ಫಿಫ್ಟಿ ರುಪೀಸ್ಗೆ ಟಾಪ್ಗಳನ್ನ ತಂದೆ ಅಂತ ಹೇಳಿದೆ, ಚೂಡಿ ಟಾಪು. ಬಟ್ ಅದು ತೊಗೊಂಡಿರೋದಲ್ಲ, ನಾನೇ ಸ್ಟಿಚ್ ಮಾಡ್ಕೊಂಡಿರೋದು. ಇವೆಲ್ಲ ಪೀಸು ಫಿಫ್ಟಿ ರುಪೀಸ್ ಅಷ್ಟೇ. ಕಟ್ ಪೀಸ್ ಅಂಗಡಿ ಇರುತ್ತಲ್ವ, ಸೊ ಅಲ್ಲಿ ಸಿಗುತ್ತೆ ಕಟ್ ಪೀಸ್ ಅಂಗಡೀಲಿ ಈ ಥರ ಪೀಸ್ಗಳು. ಇದು ಫಿಫ್ಟಿ ರುಪೀಸ್ ಮೀಟರ್ ಸಿಗುತ್ತೆ. ಇದಕ್ಕೆ ಎರಡು ಮೀಟರ್ ತಗೊಂಡಿದ್ದೆ, ಟಾಪಿಗೆ ಎರಡು ಮೀಟರು, ಪ್ಯಾಂಟಿಗೆ ಎರಡು ಮೀಟರು. ಸೊ ಈ ಟಾಪ್ಗೆ ನೂರು ರೂಪಾಯಿ ಆಗುತ್ತೆ. ಓನಾಗಿ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಫಿಫ್ಟಿ ರುಪೀಸ್ ವರ್ತ್ ಅಂತ ಅನ್ನಿಸ್ತು. ಸೊ ನಾನು ಇದಕ್ಕೆ ಲೈನಿಂಗ್ ಏನೂ ಹಾಕಿಲ್ಲ. ನಿಜವಾಗ್ಲೂ ಬಟ್ಟೆನೂ ತುಂಬಾ ಚೆನ್ನಾಗಿದೆ, ಕಾಟನ್ ಬಟ್ಟೆಗಳು. ಈ ಬೇಸಿಗೆ ಟೈಮಲ್ಲೆಲ್ಲ ಹಾಕ್ಕೊಳ್ಳೋದಕ್ಕೆ ಮತ್ತು ಟ್ರಾವೆಲೆಲ್ಲ ಮಾಡ್ತೀವಲ್ವ, ಸೊ ಆ ಟೈಮಲ್ಲಿ ಹಾಕ್ಕೊಳ್ಳೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಇದನ್ನು ಕ್ಲೋಸ್ ನೆಕ್ ಥರ ಹೊಲ್ಕೊಂಡಿದ್ದೀನಿ, ರೆಡಿ ಟಾಪ್ ಬರ್ತಾವಲ್ಲ ಆ ಥರ ತುಂಬಾ ಚೆನ್ನಾಗಿದೆ. ಕಲರ್ಸ್ ಅಂತೂ ತುಂಬಾ ಇಷ್ಟ ಆಯಿತು. ಸೊ ಬಟ್ಟೆ ಎಲ್ಲ ಇರೋದು ನೋಡಿನೇ ತೊಗೊಂಡು ಬಂದು ಸ್ಟಿಚ್ ಮಾಡಿಕೊಂಡೆ. ಸೊ ಇದಕ್ಕೆ ನಾನು ಪ್ಯಾಂಟನ್ನು ಸ್ಟಿಚ್ ಮಾಡ್ಕೊಂಡಿದ್ದೀನಿ, ಸ್ಟ್ರೈಟ್ ಕಟ್ ಪ್ಯಾಂಟು. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂತು. ಈ ಬೇಸಿಗೆಲಂತೂ ಹಾಕ್ಕೊಳ್ಳೋದಕ್ಕೆ ತುಂಬಾ ಕಂಫರ್ಟಾಗಿ ಇದ್ದಾವೆ. ಪೀಸ್ ಈ ರೀತಿ ತಂದು ಸ್ಟಿಚ್ ಮಾಡ್ಕೊಂಬಿಟ್ರೆ ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಸ್ಟಿಚ್ ಮಾಡ್ಕೋಬಹುದು. ಹಾಕ್ಕೊಳ್ಳೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಸೊ ಪ್ಯಾಂಟಿಗೆ ಎರಡು ಮೀಟರು, ಟಾಪಿಗೆ ಎರಡು ಮೀಟರು. ಸೊ ನು ಹಂಡ್ರೆಡ್ ಹಂಡ್ರೆಡ್ ಟೂ ಹಂಡ್ರೆಡ್ ಆಯಿತು. ಇದು ಬರೀ ಟಾಪ್ ಅಷ್ಟೇ. ಸೊ ಹಂಡ್ರೆಡ್ ರುಪೀಸ್ ಆಯಿತು. ಸೊ ಹಂಡ್ರೆಡ್ ರುಪೀಸ್ಗೆ ಎಲ್ಲ ಈ ಯಾರು ತಾನೇ ಬಟ್ಟೆ ಕೊಡ್ತಾರೆ ಅಲ್ವಾ. ಸೊ ಬ್ಯಾಕಿಗೆ ಈ ರೀತಿ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ಡೀಪ್ನ ಜಾಸ್ತಿನೇ ತೆಗೆದಿದ್ದೆ ಬ್ರಾಡಾಗಿ. ಹಾಗಾಗಿ ಈ ರೀತಿ ಟ್ಯಾಗ್ನ ಮಾಡಿ ಹಾಕ್ಕೊತಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಡ್ರೆಸ್ಸು. ಸೊ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತಂದ್ಬಿಟ್ಟು ಈ ರೀತಿ ಟ್ರೈ ಮಾಡಿದ್ದೀನಿ ನೋಡಿ. ಇವೆಲ್ಲ ಫಿಫ್ಟಿ ರುಪೀಸ್ ಟಾಪ್ ಅಷ್ಟೇ. ಇದಕ್ಕೆ ಇದು ಪೀಸೇ ಫಿಫ್ಟಿ ರುಪೀಸು. ಕಟ್ ಪೀಸ್ಗಳು ಇರುತ್ತೆ. ಸೊ ಆ ಪೀಸಲ್ಲಿ ತಂದು ಸ್ಟಿಚ್ ಮಾಡ್ಕೊಂಡಿರೋದು. ಅದು ಬಟ್ಟೆದು ಪೀಸ್ ಬರುತ್ತಲ್ವ, ಅದ್ರಲ್ಲಿ ಕಟ್ ಮಾಡ್ಕೊಂಡು ತಂದಿದ್ದು. ಬಟ್ ಇವೆಲ್ಲ ಪೀಸ್ಗಳಷ್ಟೇ. ಫಿಫ್ಟಿ ರುಪೀಸ್ಗೆ ಒಂದು ಪೀಸು ಎರಡು ಮೀಟ್ರು, ಎರಡೂವರೆ ಮೀಟರು, ಎರಡು ಕಾಲು ಮೀಟರು ಹಿಂಗೆ ಈ ಥರ ಬಟ್ಟೆ ಇರುತ್ತೆ. ಸೊ ಫಿಫ್ಟಿ ರುಪೀಸ್ಗೆ ಕೊಡ್ತಾರೆ ಪೀಸ್ಗಳ್ನ. ಸೊ ಅದನ್ನು ತಂದು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಮನೆ ಹತ್ರ ಹಾಕ್ಕೊಳ್ಳೋದಕ್ಕೆ, ವಾಕಿಂಗೆಲ್ಲ ಹೋಗ್ತಿರ್ತೀವಲ್ವ, ಮತ್ತು ಸಿಂಪಲಾಗಿ ಊರಿಗೆಲ್ಲ ಹೋಗ್ಬೇಕಾದ್ರೆಲ್ಲ ಕಾರಲ್ಲಿ ಹೋಗ್ತೀವಲ್ವ, ಸೊ ಅವಾಗೆಲ್ಲ ಹಾಕ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಜಸ್ಟ್ ಫಿಫ್ಟಿ ರುಪೀಸ್ ಅಷ್ಟೇ ಇವೆಲ್ಲ ಪೀಸ್, ಕಟ್ ಪೀಸ್ಗಳು. ಸೊ ನಿಜವಾಗ್ಲೂ ಇವಾಗ ಒಂದು ಸ್ಟಿಚಿಂಗ್ ಅನ್ನೋದನ್ನು ಕಲ್ತ್ಕೊಂಬಿಟ್ರೆ ನಾವು ಯಾವ ರೀತಿ ಬೇಕಾದ್ರೂ ಸ್ಟಿಚ್ನ ಮಾಡ್ಕೋಬೋದು. ನಾನು ಅಷ್ಟೇ ಕಾಸ್ಟ್ಲಿ ಬಟ್ಟೆಗಳನ್ನ ತಗೊಳಕ್ಕೆ ಹೋಗಲ್ಲ. ಏನಿದ್ರು ಸ್ವಲ್ಪ ಗ್ರ್ಯಾಂಡಾಗಿರೋ ಡ್ರೆಸ್ಗಳ್ಗಷ್ಟೇ ದುಡ್ಡು ಕೊಟ್ಟು ತಗೊಳ್ಳೋದು. ಇನ್ನು ಮನೆ ಹತ್ರ ಹಾಕೊಳ್ಳೋದಕ್ಕೆ, ಟೌನ್ಗೆ ಹೋಗೋದಕ್ಕೆಲ್ಲ ಈ ಥರ ಪೀಸ್ ತಂದುಬಿಟ್ಟು ಸ್ಟಿಚ್ ಮಾಡ್ಕೋತೀನಿ. ಬಟ್ಟೆ ಇದು ಕಾಟನ್ ಅಲ್ಲ, ಪಾಲಿಸ್ಟರು ಅಲ್ಲ, ಬಟ್ ಕಾಟನ್ ಮಿಕ್ಸ್ ಪಾಲಿಸ್ಟರ್ ಥರ ಏನೋ ಬರುತ್ತೆ. ಬಟ್ ಸುಕ್ಕೇನೂ ಆಗಿಲ್ಲ, ಕಲ್ಲರ್ ಹೋಗಲ್ಲ, ತುಂಬಾ ಚೆನ್ನಾಗಿದ್ದಾವೆ, ತುಂಬಾ ಬಾಳಿಕೆ ಬರುತ್ತೆ. ನಾನಂತೂ ಈ ಥರ ಕಟ್ ಪೀಸ್ಗಳಂತೂ ಸುಮಾರು ಒಂದು ಹತ್ತು ವರ್ಷದಿಂದಲೂ ಈ ಥರ ಬಟ್ಟೆಗಳನ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಸ್ಟಿಚಿಂಗ್ ಗೊತ್ತಿರೋರೆಲ್ಲ ಈ ಥರ ಕಲ್ತ್ಕೊಂಡ್ರೆ ನಿಮಗೇನೆ ತುಂಬ ಉಪಯೋಗ. ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.